Hi hello friends, welcome to Navyaajay cooking channel. ಇವತ್ತು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟವಾಗುವಂಥ ಒಂದು ಮಂಚೂರಿಯನ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವುದೆಂದರೆ ಸೀಮೆ ಬದನೆಕಾಯಿ ಮಂಚೂರಿಯನ್. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ನೋಡೋಣ. ಸಣ್ಣದಾಗಿ ಹಚ್ಚಿರುವಂಥ ಸೀಮೆ ಬದನೆಕಾಯಿ, ಕಾರ್ನ್ಫ್ಲೋರ್, ಮೈದಾ ಹಿಟ್ಟು, ಉಪ್ಪು, ಫುಡ್ ಕಲರ್, ಅಚ್ಚ ಖಾರದ ಪುಡಿ, ಒಂದು ದಪ್ಪದಾಗಿ ಹಚ್ಚಿದಂಥ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ ಒಂದು ಬೌಲ್, ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರ್ ಮಿಶ್ರಣ, ಟೊಮೊಟೊ ಹಸಿಮೆಣ್ಸಿಕಾಯಿನ ರುಬ್ಬಿಟ್ಟಿರುವಂಥ ಮಿಶ್ರಣ. ಹೇಗೆ ಮಾಡೋಣ ಅಂತ ಬನ್ನಿ ನೋಡೋಣ. ಈಗ ಒಂದು ಬೌಲ್ ತಗೊಳ್ಳಿ. ಅದಕ್ಕೆ ಮೊದಲು ಸಣ್ಣದಾಗಿ ಹಚ್ಚಿಟ್ಟಿರ್ಕೊಂಡಿರುವಂಥ ಸೀಮೆ ಬದನೆಕಾಯಿ ಚೂರುಗಳನ್ನು ಹಾಕಿ, ನಂತರ ಅರ್ಧ ಬಟ್ಟಲು ಮೈದಾ ಹಿಟ್ಟು, ಒಂದು ಬೌಲ್ ಕಾರ್ನ್ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ food colour. Food colour optional, ಬೇಕಾದಲ್ಲಿ ಉಪಯೋಗಿಸಬಹುದು. ಮತ್ತು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಜಾಸ್ತಿ ಬೇಕನ್ಸಿದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಳ್ಳಬಹುದು. ಇವೆಲ್ಲವನ್ನು ಡ್ರೈ ಆಗಿ ಮಿಶ್ರಣ ಮಾಡಿಕೊಳ್ಳಿ. ನಿಮಗೆ ಜಾಸ್ತಿ ಕ್ರಿಸ್ಪಿನೆಸ್ ಬೇಕೆನಿಸಿದಲ್ಲಿ ಕಾರ್ನ್ಫ್ಲೋರ್ ಪ್ರಮಾಣವನ್ನು ಇನ್ನೂ ಹೆಚ್ಚು ಮಾಡಿಕೊಳ್ಳಬಹುದು. ನಿಮಗೆ ಸ್ಮೂತ್ ಬೇಕೆನಿಸಿದಲ್ಲಿ ಮೈದಾ ಪ್ರಮಾಣವನ್ನು ಹೆಚ್ಚು ಮಾಡಿಕೊಳ್ಳಿ. ಈ ರೀತಿ ಎಲ್ಲ ಒಂದು ಒಂತೆ ಡ್ರೈ ಆಗಿ ಮೊದಲು ಮಿಶ್ರಣ ಮಾಡಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗಟ್ಟಿಯಾಗಿ ಕಲಸಿಕೊಳ್ಳಿ. ನೀರನ್ನು ಅತಿಯಾಗಿ ಹಾಕಿಕೊಳ್ಳಲು ಹೋಗಬೇಡಿ. ಬರೀ ಇದು ಕೋಟಿಂಗ್ ಆಗೋ ರೀತಿಯಲ್ಲಿ ಮಾತ್ರ ನೀರಿನ ಪ್ರಮಾಣವನ್ನು ಸೇರಿಸ್ಕೊಳ್ಳಿ. ಈ ರೀತಿ ಹಿಟ್ಟನ್ನು ಕಲಸಿಟ್ಟುಕೊಳ್ಳಿ. ನಂತರ ಸ್ಟವನ್ನು ಹಚ್ಚಿ ಎಣ್ಣೆಯನ್ನು ಕಾಯಲು ಇಡಿ.
ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಒಂದೊಂದೇ ಸೀಮೆ ಬದನೆಕಾಯಿ ಈ ಮಿಶ್ರಣವನ್ನು ಬಿಡಿ. ಸಣ್ಣ ಉರಿಯಲ್ಲೇ ಇಟ್ಟುಕೊಂಡು ಬಿಡಿ. ಇವಾಗ ಆವಾಗಲೇ ಹಾಕಿದ ಮಿಶ್ರಣವು ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ದಿದೆ, ಒಂಬಣ್ಣಕ್ಕೂ ತಿರುಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಟುಕೊಳ್ಳಿ. ನಂತರ ಉಳಿದ ಮಿಶ್ರಣವನ್ನು ಇದೇ ರೀತಿ ಕರಿದಿಟ್ಟುಕೊಳ್ಳಿ. ಈ ರೀತಿ ಎಲ್ಲವನ್ನು ಕರಿದಿಟ್ಟ ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕಾಯಲು ಇಡಿ. ಈ ರೀತಿ ಎಣ್ಣೆ ಕಾಯ್ದ ನಂತರ ಸಣ್ಣದಾಗಿ ಕತ್ತರಿಸಿಟ್ಟುಕೊಂಡಿರುವಂಥ ಈರುಳ್ಳಿಯನ್ನು ಎಣ್ಣೆಗೆ ಹಾಕಿ ಎಣ್ಣೆಗೆ ಹಾಕಿ ಈ ರೀತಿ ಚೆನ್ನಾಗಿ ಹುರಿಯಿರಿ. ಇದು ಸ್ವಲ್ಪ ಒಂಬಣ್ಣ ಬರುವವರೆಗೂ ಹುರಿಯಿರಿ. ಈ ರೀತಿ ಈರುಳ್ಳಿ ಒಂಬಣ್ಣ ಬಂದ ನಂತರ ಸಣ್ಣದಾಗಿ ಕತ್ತರಿಸಿಟ್ಟುಕೊಂಡಿರುವಂಥ ಕ್ಯಾಪ್ಸಿಕಮನ್ನು ಸೇರಿಸಿ. ಇದನ್ನು ಇದರ ಜೊತೆಗೆ ಚೆನ್ನಾಗಿ ಬೇಯಿಸಿ. ಈ ರೀತಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಚೆನ್ನಾಗಿ ಬೇಯ್ದ ನಂತರ ಟೊಮೊಟೊ ಮತ್ತು ಹಸಿಮೆಣಸಿಕಾಯನ್ನು ರುಬ್ಬಿಟ್ಟುಕೊಂಡಿರುವ ಮಿಶ್ರಣವನ್ನು ಸೇರಿಸಿ. ಸೇರಿಸಿ ಇದನ್ನು ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಬೇಯಿಸಿ. ಕಾರ್ನ್ಫ್ಲೋರ್ ಮಿಶ್ರಣವನ್ನು ಸೇರಿಸಿ ಮತ್ತೆ ಒಂದೆರಡು ನಿಮಿಷ ಬೇಯಿಸಿಕೊಳ್ಳಿ. ಈ ರೀತಿ ಕುದಿ ಬರುತ್ತಿರುವಾಗ ಈಗಾಗಲೇ ಕರೆದಿಟ್ಟುಕೊಂಡಿರುವಂಥ ಸೀಮೆ ಬದನೆಕಾಯಿ ಅನ್ನು ಹಾಕಿ. ಈ ರೀತಿ ಹಾಕಿ ಮಿಶ್ರಣದ ಜೊತೆ ಚೆನ್ನಾಗಿ ಒಂಗೂಡುವಂತೆ ಮಿಶ್ರಣ ಮಾಡಿ. ಈ ರೀತಿ ಎಲ್ಲವನ್ನು ಒಗ್ಗೂಡಿಸಿ ಒಂದು ಐದು ನಿಮಿಷ ಬೇಯಿಸಿದ ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರ್ವ್ ಮಾಡಿಕೊಳ್ಳಿ. ಆಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಕೊಳ್ಳಿ.
ಇವಾಗ ರುಚಿ ರುಚಿಯಾದ ಸೀಮೆ ಬದನೆಕಾಯಿ ಮಂಚೂರಿ ರೆಡಿಯಾಗಿದೆ. ಇದನ್ನು ಟೊಮೊಟೊ ಸಾಸ್ನೊಂದಿಗೆ ಸವಿಯಿರಿ. ಇವತ್ತು ಮಾಡಿದಂಥ ವಿಡಿಯೋ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.